ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಚನ್ನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ದೇವರಾಜ್ ಅವಿರೋಧ ಆಯ್ಕೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಚನ್ನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ದೇವರಾಜ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ದೇವನಹಳ್ಳಿ ತಾಲೂಕು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಬಿಎಂ ಮಲ್ಲಿಕಾರ್ಜುನ್ ಬಾಬುರವರು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಘೋಷಿಸಿದರು.
ಗಂಟೆಯಿಂದ ನಮಗೆ ನಾಮಪತ್ರ ಸ್ವೀಕೃತಿಗೆ ಕಾಲಾವಕಾಶ ಕೊಡ್ತೀವಿ. ಹನ್ನೆರಡುವರೆಯಿಂದ ಹನ್ನೆರಡುವರೆವರೆಗೂ ನಾವು ಯಾರು ನಾಮಪತ್ರ ಹಿಂಪಡೆಯೋರಿದ್ರೆ ಅವ್ರಿಗೆ ಅವಕಾಶ ಕೊಡ್ತೀವಿ. ಹನ್ನೆರಡುವರೆಯಿಂದ ಒಂದು ಗಂಟೆವರೆಗೂ ನಾವು ನಾಮಪತ್ರ ಪರಿಶೀಲಿಸಿದ್ದೀವಿ. ನಾಮಪತ್ರ ಪರಿಶೀಲನೆ ನಮಗೆ ಈಗ ಚನ್ನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಒಂದೇ ಒಂದು ನಾಮಪತ್ರ ದೇವರಾಜ್ ಸಿಂಗ್ ಅವರು ಕ್ರಮಬದ್ಧವಾಗಿರ್ತಾರೆ. ಅವರನ್ನ ನಾವು ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತೀವಿ.
ಒಬ್ಬರೇ ಸರ್ ನಾಮಪತ್ರ ಸಲ್ಲಿಸಿರೋದು?
ಹಾ, ಒಬ್ಬರೇ. ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರ್ತೀವಿ. ಅವ್ರನ್ನ ಅಧ್ಯಕ್ಷರಾಗಿ ಘೋಷಣೆ ಮಾಡ್ತೀವಿ.
ಈ ವೇಳೆಯಲ್ಲಿ ನೂತನ ಅಧ್ಯಕ್ಷ ದೇವರಾಜ್ ಮಾತನಾಡಿ, ಗ್ರಾಮ ಪಂಚಾಯಿತಿಯ ಪ್ರತಿಯೊಂದು ಹಳ್ಳಿಗೂ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಕಲ್ಪಿಸುವ ಬಗ್ಗೆ ಹೆಚ್ಚಿನ ಗಮನ ಹರಿಸಲಾಗ್ತಾ ಇದೆ ಹಾಗೂ ಎಲ್ಲಾ ಸರ್ವ ಸದಸ್ಯರ ಸಹಮತದಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಜನರ ಕುಂದು ಕೊರತೆಗಳನ್ನು ಬಗೆಹರಿಸಿ ಹಳ್ಳಿಗಳ ಅಭಿವೃದ್ಧಿಯನ್ನ ಮಾಡಲಾಗ್ತದೆ ಅಂತ ಹೇಳಿ ತಿಳಿಸಿದ್ರು.
ಒಟ್ಟು ಎಲ್ಲ ಸದಸ್ಯರುಗಳು ಹಾಗೂ ಬಿ ಅವರು, ಆಮೇಲೆ ಮುಖಂಡ ಸಿ ನಾರಾಯಣಸ್ವಾಮಣ್ಣವರು, ಲೋಕೇಶ್ ಅವರು, ರಾಧಾಕೃಷ್ಣಣ್ಣವರು, ಮುನಿಕೃಷ್ಣಣ್ಣವರು, ಗ್ರಾಮದ ಗ್ರಾಮದ ಎಲ್ಲ ಮುಖಂಡರುಗಳು ನಮ್ಮನ್ನ ಒಂದು ಆಯ್ಕೆ ಮಾಡೋ ಎಲ್ಲರಿಗೂ ಧನ್ಯವಾದಗಳು ಇದ್ದೀನಿ. ಮುಂದಿನ ದಿನಗಳಾಗ ಎಲ್ಲರನ್ನ ಒಂದುಗೂಡಿಸ್ಕೊಂಡು ಪಂಚಾಯತಿ ಉಳಿದ ಕೆಲಸವನ್ನ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಸರ್, ಹಿಂದಿನ ಗ್ರಾಮ ಪಂಚಾಯತ್
ಹಾಗೆ ಅಲ್ಲಿ ಒಟ್ಟುಗೂಡಿಸ್ಕೊಂಡು ನಾವು ಅದನ್ನ ಮುಂದಿನ ರೀತಿಯಲ್ಲಿ ಉಪಯೋಗಿಸೋ ತರ ಮಾಡ್ಕೊಂಡು ಹೋಗೋ ರೀತಿಯಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಆಯ್ತು.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಚನ್ನಹಳ್ಳಿ ಬಿ ರಾಜಣ್ಣ ಮಾತನಾಡಿ, ಚನ್ನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ವರ್ಷಗಳಿಂದ ಅಧ್ಯಕ್ಷರ ಸ್ಥಾನ ಅವಿರೋಧವಾಗಿ ನಡೀತಾ ಇದ್ದು, ಅದಕ್ಕೆ ಮುಖ್ಯ ಕಾರಣ ಸದಸ್ಯರಲ್ಲಿರುವ ಹೊಂದಾಣಿಕೆ ಮತ್ತು ಸ್ನೇಹಮಯ ಭಾವನೆ. ಅದನ್ನ ನೂತನವಾಗಿ ಅಧ್ಯಕ್ಷರಾಗಿರುವ ದೇವರಾಜ್ರವರು ಸಹ ಮುಂದುವರೆಸಿಕೊಂಡು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದ್ರ ಮೂಲಕ ಗ್ರಾಮಗಳ ಸ್ವಚ್ಛತೆ ಮತ್ತು ಅಗತ್ಯ ಮೂಲಭೂತ ಸೌಕರ್ಯಗಳ ಕಡೆಗೆ ಹೆಚ್ಚು ಒತ್ತು ನೀಡಬೇಕು ಅಂತ ಹೇಳಿ ತಿಳಿಸಿದ್ರು.
ಅದರಲ್ಲೂ ಕೂಡ ಸವಾಲಿನ ಮಧ್ಯೆ ಸಾಕಷ್ಟು ಜನ ಏನು ಆಕಾಂಕ್ಷಿಗಳಿದ್ರು ಕೂಡ ಅದರ ಮಧ್ಯದಲ್ಲಿ ಒಬ್ಬನ ಆಯ್ಕೆ ಮಾಡಿರುವಂಥದ್ದು ಒಂದು ವಿಶೇಷಣೀಯ. ಅದಕ್ಕೆ ಸಂಬಂಧಪಟ್ಟಾಗ ಹೇಳಿ ಸರ್, ಮಾತಾಡಿ.
ಈಗ ಹಿಂದೆ ಇದು ಸಾಮಾನ್ಯ ಅಧ್ಯಕ್ಷರು ಸಾಮಾನ್ಯ ಸ್ಥಾನ ಆಗಿತ್ತು. ರಾಧಾಕೃಷ್ಣ ಅವರು ಕೂಡ ಇದುವರೆಗೂ ಕೂಡ ಅಧ್ಯಕ್ಷರಾಗಿದ್ದರು. ಅವರು ರಾಜೀನಾಮೆ ಕೊಟ್ಟ ಮೇಲೆ ಉಳಿಕೆ ಸ್ಥಾನಕ್ಕೆ ನಮ್ಮಲ್ಲಿ ಎಲ್ಲ ಕೂಡ ಸದಸ್ಯರುಗಳು ಮುಖಂಡರುಗಳೆಲ್ಲ ಸೇರಿ ಒಂದು ಒಮ್ಮತ ಅಭಿಪ್ರಾಯಕ್ಕೆ ಬಂದು ನಮ್ಮಲ್ಲಿ ಅವಿರೋಧ ಮಾಡಬೇಕನ್ನೋ ದೃಷ್ಟಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಚುನಾವಣೆ ಇದುವರೆಗೂ ಕೂಡ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ಚುನಾವಣೆ ಮಾಡಿಲ್ಲ. ಅಧ್ಯಕ್ಷರದಿರ್ಬೋದು, ಉಪಾಧ್ಯಕ್ಷರದಿರ್ಬೋದು, ಎಲ್ಲ ಕೂಡ ಅವಿರೋಧ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಈಗ ನಾವು ನಾರಾಯಣ ಸ್ವಾಮಿ ಅವರು, ನಾವು ಮತ್ತೆ ನಮ್ಮ ಮುಖಂಡರುಗಳಾಗಿರ್ತಕ್ಕಂಥ ಆ ಪ್ರಕಾಶು, ದೇವರಾಜು, ಮತ್ತೆ ನಂದೀಶು, ಇನ್ನ ಎ ಪಿ ಎಂ ಸಿ ರಾಜಣ್ಣವರು, ಇವರೆಲ್ಲ ಮುಖಂಡರುಗಳು ಸದಸ್ಯರ ಜೊತೆ ಸೇರಿ ಇನ್ನ ನಮ್ಮ ಗ್ರಾಮದ ಮುಖಂಡರುಗಳು ಕೂಡ ಈಗ ನಾರಾಯಣ ಸ್ವಾಮಿ, ಮುನ್ಕೃಷ್ಣಪ್ಪನು, ನಾಗರಾಜು, ಇನ್ನ ಇವರೆಲ್ಲ ಕೂಡ ಎಲ್ಲ ಸೇರಿ ನಾವೆಲ್ಲ ಒಮ್ಮತವಾಗಿ ಕೂಡ ಈಗ ನಾವು ಒಮ್ಮತದ ಅಭ್ಯರ್ಥಿಯನ್ನು ಮಾಡ್ಬೇಕನ್ನೋ ದೃಷ್ಟಿ ಇಟ್ಕೊಂಡು ನಾವು ಸದಸ್ಯರಿಗೆ ಅಭಿಪ್ರಾಯ ಬಿಟ್ರಿ, ಸದಸ್ಯರೆಲ್ಲ ಸೇರ್ಕೊಂಡು ಇಲ್ಲ ಒಮ್ಮತದ ಅಭ್ಯರ್ಥಿಯನ್ನ ಮಾಡಿದರೆ ನಮಗೂ ಕೂಡ ಸಂತೋಷ ಆಗಿದೆ. ಅವಿರೋಧ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಸದಸ್ಯರು ಎಲ್ರಿಗೂ ಕೂಡ ಮತ್ತೆ ನಮ್ಮಿರ್ತಕ್ಕಂಥ ಎಲ್ಲ ಧನ್ಯವಾದವನ್ನ ತಿಳಿಸಿ, ಈಗಾಗಲೇ ನಮ್ಮ ಚುನಾವಣೆ ಅಧಿಕಾರಿ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಕೂಡ ಅವರು ಚುನಾವಣೆ ಪ್ರಕ್ರಿಯೆಯನ್ನ ಸುಗಮವಾಗಿ ನಡೆಸ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು. ಪಿ ಡಿ ಆಗಿರ್ತಕ್ಕಂಥ ನಾಗರಾಜರ್ ಇರ್ಬೋದು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆ ಶ್ರೀನಿವಾಸ್ ಶ್ರೀನಿವಾಸ್ ಇರ್ಬೋದು, ನಮ್ಮ ಪಂಚಾಯತಿಯ ಎಲ್ಲ ಸದಸ್ಯರುಗಳಾಗಿರ್ತಕ್ಕಂಥ ರಾಧಾಕೃಷ್ಣ ಇರ್ಬೋದು, ನರಸಿಂಹಯ್ಯ ಇರ್ಬೋದು, ದೇವರಾಜ್ ಇರ್ಬೋದು, ಮುನೇಗೌಡ ಇರ್ಬೋದು, ಮುನ್ರಾಜು, ಶಶಿಕಲಾ ಮುನ್ರಾಜು, ಅನುರಾಧ ದೇವರಾಜು, ಗೋಪಿಯವರು, ಮತ್ತೆ ಬೈರೆ ಶಿಲ್ಪಾ ಬೈರೇಗೌಡರು, ಶಿವಕುಮಾರ್, ಶೋಭಾ ಶಿವಕುಮಾರ್, ಮತ್ತೆ ಸವಿತಾ ಸಂಗೀತ ಚಂದ್ರು, ಮುನಿರತ್ನಮ್ಮ, ರಮೇಶ್, ಇವರೆಲ್ಲ ಕೂಡ ಸಹಕರಿಸಿ ಒಮ್ಮತದ ಅಭ್ಯರ್ಥಿಗೆ ಅವರೆಲ್ಲ ಕೂಡ ಹಿಂದೆ ಅವೆಲ್ಲ ಕೂಡ ಹೈಕಮಾಂಡ್ ಏನ್ ಹೇಳಿದ್ರೆ ಅಂತ ಹೇಳಿ ಹೈಕಮಾಂಡ್ ತೀರ್ಮಾನಕ್ಕೆ ಪಾಪ ಕೊಟ್ರು.
ಸಂಗೀತ ಸಂಗೀತ.
ಅದೇ ರೀತಿ ನಾವು ಕೂಡ ಅದ್ರ ಹೇಳಲಿಲ್ಲ. ಸದಸ್ಯರುಗಳು ಏನ್ ಅಭಿಪ್ರಾಯ ಕೊಟ್ರೆ ಆ ಅಭಿಪ್ರಾಯದ ಮೇರೆಗೆ ಕೂಡ ನಾವು ಇವತ್ತು ದೇವರಾಜ್ ಅನ್ನೋರ್ನ ಉಳಿಕೆ ಇರ್ತಕ್ಕಂಥ ಅವಧಿಗೆ ಅಧ್ಯಕ್ಷರಾಗಿ ಮಾಡಿದಿರಿ. ಇವರು ಕೂಡ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಹಿಂದೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲೂ ಕೂಡ ಅಲ್ಲಿ ಕೆಲಸ ಮಾಡಿದ್ದಾರೆ, ಅಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಅನುಭವ ಇದೆ. ಎಲ್ಲಾರನ್ನೂ ಕೂಡ ಒಟ್ಟಾಗಿ ಇಟ್ಕೊಂಡು ಹೋಗ್ಬೇಕು. ಎಲ್ಲರೂ ಈಗ ಉಳಿಕೆ ಅವಧಿಯಲ್ಲಿ ಕೂಡ ಈಗ ಸರ್ಕಾರ ಇರೋದ್ರಿಂದ, ನಮ್ಮ ಮಂತ್ರಿಗಳು ಇರೋದ್ರಿಂದ, ನಾರಾಯಣ ಸ್ವಾಮಿ ಅವರು ನಾವು ಕೂಡ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರೋದ್ರಿಂದ ಇನ್ನ ಇನ್ನ ಗ್ರಾಮಕ್ಕೆ ಪಂಚಾಯತಿಗೆ ಇನ್ನ ಏನೇನು ಅನುಕೂಲ ಆಗ್ಬೇಕೋ ಅನುಕೂಲ ಮಾಡೋದಕ್ಕೂ ಕೂಡ ಅವ್ರ ಜವಾಬ್ದಾರಿ ಮಾಡ್ಬೇಕಾಗ್ತದೆ. ಎಲ್ಲ ಮೆಂಬರ್ಗಳು ಕೂಡ ಅಣ್ತಮ್ಮಂದ್ರ ಭಾವನೆ ಇಟ್ಕೊಂಡು, ಒಂದು ಸ್ನೇಹ ಮನೋಭಾವನೆ ಇಟ್ಕೊಂಡು ಕೆಲಸ ಮಾಡ್ಲಿ. ಮುಂದಿನ ದಿನಗಳಲ್ಲಿ ಕೂಡ ನಾವು ಪಂಚಾಯತಿ ನಮ್ಮ ಕೈ ಸಿಗ್ಬೇಕನ್ನೋ ದೃಷ್ಟಿ ಇಟ್ಕೊಂಡು ಅವರಿಗೆ ಈ ಕಿವಿ ಮಾತು ಹೇಳುತ್ತಾ ಇವತ್ತು ಈ ಕಾರ್ಯಕ್ರಮ ತಾವೆಲ್ಲ ಭಾಗಿಸಿ ಭಾಗವಹಿಸಿದಿರಿ. ತಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳಕ್ ನಾನು ಇಷ್ಟಪಡ್ತೀನಿ.
ದೇವನಹಳ್ಳಿ ತಾಲೂಕು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಬಿಎಂ ಮಲ್ಲಿಕಾರ್ಜುನ ಬಾಬುರವರು ಚುನಾವಣೆ ಪ್ರಕ್ರಿಯೆಯಲ್ಲಿ ಕಾರ್ಯನಿರ್ವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಚನ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ರಾಧಾಕೃಷ್ಣ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಡಿಒ ನಾಗರಾಜಯ್ಯ, ಹಲವು ಮುಖಂಡರು ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿ ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಸನ್ಮಾನಿಸಿದರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
news Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.